ಎಲ್ಲರಿಗೂ ನಮಸ್ಕಾರ ಮತ್ತು ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಈ ವಿಡಿಯೋದ ವಿಶೇಷತೆ ಅಂದರೆ ನಿತ್ಯ ಶ್ರೀರಾಮ ಭಜನೆ. ಹೌದು, ಹೀಗೆ ಪ್ರತಿನಿತ್ಯ ಭಜನೆಯನ್ನು ನಡೆಸ್ಕೊಂಡು ಬರ್ತಿರುವಂತಹ ಊರು ತೀರ್ಥಹಳ್ಳಿ ತಾಲೂಕಿನ ಕೇದಿಗ್ಗೆರೆ ಎಂಬ ಪುಟ್ಟ ಗ್ರಾಮ. ಇಲ್ಲಿ ಪ್ರತಿನಿತ್ಯ ಭಜನೆಯನ್ನು ನೂರ ಆರು ವರ್ಷಗಳ ಇತಿಹಾಸವಿದ್ದು ಅಲ್ಲಿಂದನೂ ನಡ್ಸ್ಕೊಂಡು ಬರ್ತಾ ಇರೋ ಅಂತಹ ಒಂದು ಗ್ರಾಮ ಇದಾಗಿದೆ. ಸಾವಿರದ ಒಂಬೈನೂರ ಹದಿನೆಂಟರಿಂದ ಪ್ರತಿದಿನ ಭಜನೆ ಮತ್ತು ಪ್ರತಿ ವರ್ಷ ಶ್ರೀರಾಮನವಮಿ ಆಚರಿಸೋದು ಇಲ್ಲಿನ ವಿಶೇಷತೆ. ಕೇದಿಗೆರೆ ಗ್ರಾಮದ ಶ್ರೀರಾಮಕೃಷ್ಣ ಭಟ್ ಅವರು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಇಲ್ಲಿ ಶ್ರೀರಾಮ ಭಜನೆಯನ್ನು ಪ್ರಾರಂಭಿಸಿದರು. ಮುಷ್ಟಿ ಅಕ್ಕಿ ಯೋಜನೆ ಸಹಕಾರಿ ತತ್ವದಲ್ಲಿ ಈ ಒಂದು ಶ್ರೀರಾಮ ಭಜನೆಯನ್ನು ಪ್ರತಿನಿತ್ಯ ನಡೆದುಕೊಂಡು ಬರ್ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಓದು ಉದ್ಯೋಗ ನಿಮಿತ್ತ ಬೇರೆ ಊರಿಗೆ ಹೋಗಿರುವವರು ಕೂಡ ಈ ರಾಮನವಮಿ ದಿನಗಳಲ್ಲಿ ಊರಿಗೆ ಬಂದು ಭಜನೆ ಸಂಕೀರ್ತನೆಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ತಾ ಇರುವಂಥದ್ದು ಇಲ್ಲಿನ ವಿಶೇಷತೆಯಾಗಿದೆ. ಇದೊಂದು ದಾಖಲೆ ರೂಪದಲ್ಲಿ ನಮಗೆ ಅಂದಿನಿಂದ ಇಂದಿನವರೆಗೂ ಪ್ರತಿಯೊಂದರಲ್ಲೂ ಇಲ್ಲಿ ದಾಖಲೆಗಳನ್ನು ಇಟ್ಟಿದ್ದಾರೆ ಅವರು. ಮುಷ್ಟಿ ಅಕ್ಕಿ ಆಗಿರ್ಬೋದು, ಹೇಗೆಲ್ಲ ಅಕ್ಕಿಯನ್ನು ಸಾಲವಾಗಿ ಪಡ್ಕೊತಿದ್ರು ಅನ್ನೋದಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ದಾಖಲೆಯಾಗಿ ನಮಗೆ ಸಾವಿರದ ಒಂಬೈನೂರ ಹದಿನೆಂಟನೇ ಇಸ್ವಿಯಿಂದ ಇಪ್ಪತ್ತೈದನೇ ಇಸ್ವಿಯಿಂದ ಎಲ್ಲದಕ್ಕೂ ಕೂಡ ಇಲ್ಲಿ ದಾಖಲೆ ಇದೆ. ಬನ್ನಿ ಹಾಗಾದರೆ ನಾವು ಈ ಊರಿನ ಮುಖಂಡರಾದಂಥ ಪಿ ಎಸ್ ಕೃಷ್ಣಮೂರ್ತಿ ಅವರನ್ನು ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ನೋಡೋಣ.
ಮನೆ ಮನೆಯಲ್ಲೂ ನಡೆಸೋಂಗೆ ಮಾಡೋಣ ಭಜನೆನ ಅಂತ.
ಓಕೆ. ಹಾಂ ಹಾಂ
ಯಾಕೆ ಅಂದರೆ ಒಂದು ಕಡೆ ಅಂದ್ಕೊಳ್ಳೆ ಜನರಲ್ಲಿ ಹೋಗೋಕ್ಕಾಗದೇ ಇರ್ಬೋದು, ಅವ್ರ ಭಜನೆ ನಿಂತು ಹೋಗ್ಬೋದು ಅನ್ನೋ ದೃಷ್ಟಿಯಿಂದ ಏನು ಮಾಡಿದ್ದಾರೆ ಭಜನೆಯನ್ನು.
ಕರೆಕ್ಟ್. ಹಾಂ ಹಾಂ. ಈ ಸಿದ್ಧಿವಿನಾಯಕ ಭಜನಾ ಮಂಡಳಿ ಅಂತ ಶುರುವಾಗಿದೆ ಯಾವಾಗ?
ಹಾಂ, ಅದು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಇದೆ ನೋಡಿ, ಹೆಸರು ಇದೆ, ಡೇಟ್ ಇದೆ. ಅಂದರೆ ಹತ್ತೊಂಬತ್ತರಲ್ಲಿ ಲೇಖನ ಅದು ಅದು ಡೇಟು ನನಗೆ ಸುಮಾರಾಗಿ ಅದಕ್ಕೂ ಒಂದು ಐವತ್ತು ವರ್ಷ ಕಮ್ಮಿ ಜಾಸ್ತಿ ಆಗಿದೆ.
ಅಲ್ಲಲ್ಲ, ಇದು ಶ್ರೀರಾಮ ಭಜನಾ ಮಂಡಳಿ ಅಂತ ಶುರುವಾಗಿದೆ ಅಂದರೆ ಅಲ್ಲ, ಅಂದಾಜು ಅಂದಾಜು
ಯಾಕೆ ನಮಗೆ ಈಗ ಎಪ್ಪತ್ತೈದು ವರ್ಷ, ನಾವು ಹುಟ್ಟುಕಾರ ಅದು ರಾಮ ಭಜನೆ ಮಧ್ಯೆ ಆಗಿಬಿಟ್ಟಿತ್ತು.
ಹಾಂ, ಆಗ್ಬಿಟ್ಟಿತ್ತು.
ಓಹೋ, ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಗೊತ್ತಾಯ್ತು ನಮಗೆ.
ಹಾಂ, ಓಕೆ. ಇದೊಂದು ಎಪ್ಪತ್ತೈದು ವರ್ಷದ ಹಿಂದೆನೇ ಆಗಿದೆ ಹೆಚ್ಚು ಕಡಿಮೆ.
ಹಾಂ, ಆಗಿದೆ ಆಗಿದೆ ಎಪ್ಪತ್ತೈದು ಕಾಲ ಅದಕ್ಕೂ ಜಾಸ್ತಿನೇ ಆಗಿದೆ.
ಹಾಂ,
ಯಾಕೆಂದರೆ ನಾವು ಚಿಕ್ಕ ತುಂಬ ಒಂದು ಎರಡನೇ ಕ್ಲಾಸಲ್ಲಿದ್ದಾಗಲೂ ಭಜನೆ ಹೋಗ್ತೀವಿ.
ಅಲ್ಲ ಅಲ್ಲ, ಇಲ್ಲಿ ಇಪ್ಪತ್ತೈದನೇ ಇಸ್ವಿಲೇ ಮನೇಲಿ ಮಾಡೋಣ ಅಂತ ಬಂದಿದೆಯಲ್ಲ,
ಹಾಂ, ಮಾಡಿದೋಣ ಅಂತ ಇಲ್ಲಿ.
ಇಪ್ಪತ್ತೈದರಿಂದನೇ ಶುರುವಾಗಿದೆ.
ಹಾಂ, ಇಪ್ಪತ್ತೈದು ನಿಮಿಷ ಶುರು ಮಾಡೋಣ.
ಮನೇಲಿ ಮಾಡೋಕ್ಕೆ ಶುರುವಾಗಿದೆ.
ಹಾಂ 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 ಹಾಂ.
ಇಲ್ಲಿದೆ ನಿಮಗೆ ಲೇಖನನೇ ಇದೆ. ಅಂದರೆ ಅಲ್ಲಿ ಮಾಡೋಣ ಅಂತ ಜನ ಅಭಿಪ್ರಾಯ ಪಟ್ಟಿದ್ದಾರೆ ಮೀಟಿಂಗ್ ಮಾಡಿ.
ಅಲ್ಲ, ಆಗ ಯಾವಾಗ ಇಷ್ಟೊಂದು ವ್ಯವಸ್ಥಿತವಾಗಿ ಮಾಡಿಟ್ಟಿದ್ರು ಅನ್ನೋದೇ ವಿಶೇಷ.
ಹಾಂ, ಅಲ್ಲ ಅದು ತೆಗೆದು ಈಗ ತೆಗೆದಿಟ್ಟಿದ್ದೆ.
ಅವಾಗ ಇಲ್ಲಿ ಎಷ್ಟು ಮನೆ ಇತ್ತೇನೋ ಈ ಊರಲ್ಲಿ?
ಆವಾಗ ಒಂದು ಹನ್ನೆರಡು ಮನೆ ಇದೆ ಹತ್ತತ್ರ ಇತ್ತು.
ಹಾಂ ಹಾಂ
ಈಗ ಎಂಟೊಂಬತ್ತು ಮನೆ ಇದೆ ಅಷ್ಟೇ, ಸೀಮಿತವಾಗಿದೆ.
ಹಾಂ ಹಾಂ
ಹ್ಯಾಕೆ ಕೊಡಬೇಕು ಅಂದರೆ ನೋಡಿ, ನಿಯಮ ಹೇಳೋದು ಹೇಳಿರ್ತೀನಿ ನಿಮಗೆ ನಾನು.
ಹಾಂ
ಮನೆಗೆ ಅಕ್ಕಿ ಅಳಿತೀವಲ್ಲ ಊಟಕ್ಕೆ, ಅದರಲ್ಲಿ ಒಂದು ಮುಷ್ಟಿ ತೆಗಿಬೇಕು.
ಹಾಂ ಹಾಂ. ಒಂದಷ್ಟು ತೆಗೆದು, ಓ, ಅಲ್ಲಿಂದ.
ಹ್ಮ್.
ಓ, ಈ ನೀವು ಪೆಟ್ಟಿಗೆಯಿಂದ ತೆಗೆದ ಹಾಗೆ ಚೀಲದಿಂದ ತೆಗೆದು ಹಾಕೋದಲ್ಲ.
ಅದೇ.
ಹಾ.
ಹಾಂ ಹಾಂ
ಅಂದರೆ ಶುದ್ಧವಾದ ಅಕ್ಕಿನ ಊಟಕ್ಕೆ ಅಂತ ಅಳದ ಮೇಲೆ ಒಂದು ಮುಷ್ಟಿ ತೆಗೆದ್ರೆ ಯಾರಿಗೂ ಕಮ್ಮಿ ಆಗಲ್ಲ ತಾನೆ.
ಹಾಂ ಹಾಂ ಹಾಂ. ಅದೇ ಅದೇ.
ಈಗ ಎರಡು ಸೇರು ಅಕ್ಕಿ ಒಂದು ಸೇರು ಅಕ್ಕಿ ಇರೋಂಥ ಜನ ಮನೆ ಇತ್ತವಾಗ.
ಹೌದು ಹೌದು ಹೌದು.
ಈಗೆಲ್ಲ ಎರಡು ಪಾವು ಇರ್ಬೋದು, ಎರಡು ಪಾವಲ್ಲಿ ಒಂದು ಮುಷ್ಟಿ ತೆಗೆದ ತಕ್ಷಣ ನಮ್ಮಿಬ್ಬರಿಗೆ ಏನು ಕಮ್ಮಿ ಆಗಲ್ಲ.
ಕಮ್ಮಿ ಆಗಲ್ಲ, ಹೌದು.
ಹಾ.
ಆ ಥರ ಸಿಸ್ಟಮ್ಮು. ಆ ಅಕ್ಕಿನ ವಾರಕ್ಕೊಂದಿನ ಹರಾಜು ಮಾಡ್ತಾಯಿತ್ತು.
ಹಾಂ. ಓ
ಹ್ಞೂ
ಹರಾಜು ಮಾಡಿದ ಅಮೌಂಟು ಒಬ್ಬರ ಹತ್ರ ನಿಲ್ತಾ ಇತ್ತು, ಯಾರು ತಗೊಳ್ತಾರೋ ಅವರಿಗೆ.
ಹಾಂ ಹಾಂ ಹಾಂ
ಗೊತ್ತಾಯ್ತಲ್ಲ ನಮಗೆ?
ಹ್ಞೂ
ಹಾಂ ಹಾಂ
ಅದನ್ನು ನಾವು ಚೈತ್ರ ಮಾಸದಲ್ಲಿ ವಾಪಸ್ ಕೊಡಬೇಕು ಅವರ ಹಣನ.
ಹಾಂ ಹಾಂ ಚೈತ್ರ ಮಾಸದಲ್ಲಿ.
ಓಕೆ.
ಎಲ್ಲಿಗೆ? ಸಂಘಕ್ಕೆ.
ಹಾಂ, ಸಂಘಕ್ಕೆ.
ಹ್ಞೂ
ಅದೇ ಅದರ ಆಸ್ತಿ, ಗೊತ್ತಾಯ್ತಾ? ಈ ಒಂದು ಮುಷ್ಟಿ ಅಕ್ಕಿ ಅದರ ಆಸ್ತಿ.
ಹ್ಞೂ ಹ್ಞೂ ಹ್ಞೂ
ಏನು ಜಮೀನು, ಮನೆ, ಯಾರದ್ದೇ ದುಡ್ಡು ಇಲ್ಲೇನೂ ಇಲ್ಲ.
ಆ ಹರಾಜು ಸಂಗ್ರಹದಲ್ಲಿ ಮಾಡಿ ಆಮೇಲೆ ಈ ಭಜನೆ ಈ ಥರದ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ರು.
ಇಲ್ಲ ಇಲ್ಲ, ಭಜನೆಗೆ ಏನು ಸಂಬಂಧ ಇಲ್ಲ, ಭಜನೆ ನಮ್ಮದೇ ಖರ್ಚು.
ಭಜನೆ ನೀವು ಪ್ಯೂರ್ಲಿ ಸಂಘಕ್ಕೆ ಕೊಡೋಂಥದ್ದು ಇದು.
ಹಾಂ, ಪ್ಯೂರ್ಲಿ ಸಂಘದ ನೇರ ದೇವ್ರಿಗೆ ಕೊಡಲ್ಲ.
ಹಾಂ. ಅಲ್ಲ, ಈ ಮುಷ್ಟಿ ಅಕ್ಕಿ ಈಗಲೂ ಈ ಆದಿವಾಸಿ ಇದಕ್ಕೆ ಕಲೆಕ್ಟ್ ಮಾಡಿ ಕೊಡ್ತಾ ಇದ್ದಾರಲ್ಲ ನಿಮ್ಮ ಸಂಘದಲ್ಲಿ ಅಂತ.
ಅಲ್ಲ, ನಾನು ಹೇಳ್ತಾ ಇರೋದು ಈ ಮುಷ್ಟಿ ಅಕ್ಕಿ ರಾಮದೇವರಿಗೆ ಕೊಡೋದು.
ಹಾಂ, ರಾಮದೇವರಿಗೆ. ಹಾಂ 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 ಹ್ಞೂ
ಶನಿವಾರ ದಿನ ಹರಾಜಿತ್ತು. ಶನಿವಾರ ಈ ಭಜನೆ ನಾವೆಲ್ಲ ಹೋಗ್ತೀವಿ ಹೋಗಿ ಚಿಕ್ಕವರಿದ್ದಾಗ. ಈಗ ಮಾಧ್ಯಮ ಅದು ಇದು ಅಥವಾ ಸಂಖ್ಯೆ ಕಡಿಮೆ ಇರೋದನ್ನು ಕೈ ಆಗಿದೆ ಅಂತ ತಿಳ್ಕೊಳ್ಳಿ.
ಹಾಂ ಹಾಂ
ಅಂದರೆ ಹೋಗೋಕ್ಕಿಲ್ಲ. ಆದರೂ ಮಾತ್ರ ಇದು ಅಮಾವಾಸ್ಯೆ ಮಾಗಿ ಪಾಡ್ಯದ ದಿನ ಒಂದಿನ ಮಂಗಳ ಮಾಡ್ತಾರೆ ಅವರು ಹೆಂಡ್ರು.
ಹಾಂ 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 ಹಾಂ
ಪಕ್ಕದ ಮನೆಗೆ ಬರುತ್ತೆ.
ಹ್ಞೂ
ಈಗ ಮೇಲ್ಮನೇಲಿದೆ, ಈಗ ನಿಮ್ಮ ತಿಮ್ಮಣ್ಣ ಅವ್ರ ಮನೆಗೆ ಬರುತ್ತೆ, ಇವರು ನಿಮ್ಮ
ಹಾಂ
ಹಾಂ ಹಾಂ ಹಾಂ ಹಾಂ
ರಿಲೇಷನ್ ಇದ್ದಾರಲ್ಲ ಅವ್ರ ಮನೆಗೆ ಬರುತ್ತೆ. ಅವ್ರ ಮನೆ ಪಕ್ಕದ ಮನೆಗೆ ಬರುತ್ತೆ, ಅವ್ರ ಮನೆ ನಮ್ಮ ಮನೆಗೆ ಬರುತ್ತೆ.
ಹ್ಞೂ ಓಕೆ.
ಮೂರು ತಿಂಗಳು, ಒಂದು ತಿಂಗಳು ನಾವು ನಡೆಸಲೇಬೇಕು.
ಹಾಂ
ಯಾರು ಬರಲಿ ಬಿಡಲಿ ನಡೆಸ್ತೀವಿ.
ಹ್ಞೂ
ಅದಕ್ಕೊಂದು ಇದಿದೆ, ಬುಕ್ಲೆಟ್ ಇದೆ, ಅಂದರೆ ನಿಮ್ಗೆ ತೋರ್ಸೋಕ್ಕೆ ನಮ್ಮ ಬಾಯಲ್ಲೇ ಬರುತ್ತೆ ಎಲ್ಲರಿಗೂ.
ಹ್ಞೂ ಅದೇ ಅದೇ ಅದೇ.
ಆ ಶ್ಲೋಕದಿಂದ ಶುರುವಾಗಿ ಐದು ಪ ಇದನ್ನು ನಾನು ದೇವ್ರ ನಾಮಗಳು ಹೇಳೋದು, ಗಣಪತಿ, ಸರಸ್ವತಿ, ಈಶ್ವರ, ಗುರುಗಳು, ರಾಮಂದೊಂದು, ಕೃಷ್ಣಂದೊಂದು ಅಥವಾ ಅಮ್ಮನವ್ರದ್ದೊಂದು ಹೇಳೊಂದು ಐದಾರು ಹೇಳೋದು.
ಹಾಂ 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 ಹಾಂ
ಅದೆಲ್ಲ ಐದು ಮೂರು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷದಲ್ಲೆಲ್ಲ ಅದಾಗುತ್ತೆ.
ಹಾಂ ಹಾಂ ಹಾಂ
ಭಜನೆ ಶುರು ಮಾಡೋಕ್ಕೆ ಐದು ನಿಮಿಷ ಹೋಗುತ್ತೆ. ಎಂಡ್ ಮಾಡೋಕ್ಕೆ ಮತ್ತೆ ಆಂಜನೇಯನ ಅಂತ ಒಂದು ಹಚ್ಚಲಿಕ್ಕೆ ಒಂದು ದೀಪ ಇಡ್ತೀವಿ. ಆ ದೀಪ ಹಚ್ಚಿಬಿಡ್ತಾರೆ, ಆ ದೀಪಕ್ಕೆ ಎಲ್ಲರೂ ಪ್ರದಕ್ಷಿಣೆ ಬರ್ತಾರೆ.
ಹಾಂ ಹಾಂ
ಹ್ಞೂ
ಓಕೆ.
ನೀವು ಮಂಗಳದ ದಿನವೇ ಬಂದರೆ ಇಡೀ ಊರಿನ
ಹಾಂ ಹಾಂ
ಹ್ಞೂ
ಎಲ್ಲರ ದರ್ಶನ ಇರುತ್ತೆ,
ಓ.
ಓಹೋ ಹೋ.
ಗೊತ್ತಾಯ್ತಲ್ಲ?
ಅಲ್ಲ, ಈಗ ಪ್ರತಿ ದಿವಸ ಸಂಜೆ ಎಷ್ಟೊತ್ತಿಂದ ಎಷ್ಟೋ ತನಕ?
ಅದು ಅದು ಟೈಮ್ ಫಿಕ್ಸ್ ಮಾಡಿಲ್ಲ ಈಗ. ಅವ್ರು ಏಳರಿಂದ ಎಂಟರವರೆಗೆ ಮಾಡಿಬಿಡ್ಬೋದು ಆ ಮನೆಯವರು.
ಹಾಂ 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 ಓಕೆ.
ಅದು ನೀವು ಯಾರು ಬರ್ತೀವಿ ಅಂದರೆ ಆ ಟೈಮಿಂಗ್ಸ್ ನಿಮ್ಗೆ ಹೇಳ್ಬೋದು, ಗೊತ್ತಾಯ್ತಾ? ಇವತ್ತು ಭಜನೆ ಎಷ್ಟೊತ್ತಿಗೆ ನಡೆಯುತ್ತೆ ಅಂದರೆ, ಉದಾಹರಣೆ ನಾಳೆ ನಡೆಯುತ್ತೆ ಭಜನೆ ಅಂದರೆ ಮಾಮೂಲಿ ಈಗ ಚೂರು ಜಾಸ್ತಿ ನಡೆಯುತ್ತೆ.
ಹಾಂ
ನಾಳೆ ಏಳಕ್ಕೆ ಸೇರ್ತೀವಿ, ಹತ್ತು ಗಂಟೆವರೆಗೆ ಹೋಗುತ್ತೆ ನಾಳೆ.
ಹಾಂ ಹಾಂ ಓಕೆ ಓಕೆ. ಹಾಂ
ಒಂದು ಮನೆಯಲ್ಲಿ ಎಲ್ಲರ ಮನೆಯವರು ಬರ್ತಾರೆ,
ಹಾಂ
ಹ್ಞೂ
ಎಲ್ಲರೂ ಅಲ್ಲ.
ಹಾಂ
ಈಗ ನನ್ನ ಮನೆ ಕಡೆಯಿಂದ ಅವಳು ಹೋಗ್ಬೋದು ಅಥವಾ ನಾವಿಬ್ಬರು ಹೋಗ್ಬೋದು ಅವಕಾಶ ಇದ್ದರೆ.
ಹಾಂ ಹಾಂ ಬರಲೇಬೇಕು.
ಇಲ್ಲಿ ಒಬ್ಬೊಬ್ಬರು ಯಾರು ಬರಲೇಬೇಕು. ಈ ಮಂಗಳದ ದಿನವನ್ನು ನಾನು ಅಮಾಸೆ ಅಮಾಸೆ ಅವತ್ತೂ ಸಹ ನೀವು ಇದಾಗುತ್ತೆ, ಎಲ್ಲರ ಮನೆಯವರು ಬರಲೇಬೇಕು.
ಹಾಂ ಹಾಂ ಹಾಂ
ಬರ್ತಾರೆ. ಹಾಂ,
ಹಾಂ ಹಾಂ
ಈ ಅಲ್ಲಲ್ಲ ಅವತ್ತು ಅಲ್ಲ, ದೀಪ ಡೈಲಿ ಡೈಲಿ ಹಚ್ಚಲೇಬೇಕು.
ದೀಪಕ್ಕೆ ನಮಸ್ಕಾರ ಮಾಡ್ತೀರ? ಹಾಂ,
ದೀಪ ಹಚ್ಚೋದು, ಸುತ್ತು ಬರೋದು, ರಾಮನ ಭಜನೆ ಎಲ್ಲವೂ ನಿರಂತರ ನಿರಂತರ.
ನಿತ್ಯ. ಹ್ಞೂ ಹ್ಞೂ ಹ್ಞೂ
ಆ ಮನೆಯವರಾರು ಮಾಡಲೇಬೇಕು, ನಾವಿಬ್ಬರು ಇದ್ದರೂ ಮಾಡಲೇಬೇಕು.
ಹಾಂ
ಅದು ಮಾಡಿ ಮಾಡ್ತಾರೆ ಎಲ್ಲರ ಮನೆ.
ಹ್ಞೂ ಹ್ಞೂ ಅದೇ.
ಅದು ಸೇರೋದು ಯಾಕೆ ಅಂದರೆ ಅದು ಮತ್ತೊಬ್ಬರ ಮನೆಗೆ ಹೋಗುತ್ತಲ್ಲ ಅವತ್ತು, ಯಾರಿಗೆ ಹೋಗುತ್ತೆ?
ಹಾಂ, ಅದೇ.
ಪಕ್ಕದ ಮನೆಗೆ ಹೋಗುತ್ತೆ.
ಹೌದು.
ಹಾಂ
ಅವನಿಗೆ ಏನಾದ್ರು ತೊಂದರೆ ಇದ್ದರೆ, ಏನಾದ್ರು ವೃದ್ಧಿ ಸೂತ್ರ
ಹಾಂ
ಹಾಂ ಹಾಂ, ಅದೇ.
ಸಮಸ್ಯೆ, ಮದುವೆ ಮನೆ ಅವು ಬರ್ಬೋದಲ್ಲ, ಅವಾಗ ಮುಂದಿನ ಮನೆಗೆ ಹೋಗಿ ರಿವರ್ಸ್ ತಗೊಳ್ತಾರೆ.
ವಾಪಸ್ ಬರೋದು. ಹಾಂ
ಹಾಂ
ಒಟ್ಟಿನಲ್ಲಿ ಎಂಟು ಮನೆ ಕವರ್ ಆಗ್ತಾನೆ ಇರುತ್ತೆ. ಎಂಟು ಮನೆ ಇದೆ ಈಗ.
ಹಾಂ
ಓಕೆ.
ಎಂಟು ತಿಂಗಳಿಗೆ ಒಂದಿನ ರಾಮ ನಮ್ಮ ಮನೆಗೆ ಬಂದೇ ಬರ್ತಾನೆ.
ಹಾಂ,
ತಿಂಗಳು ಒಂದೊಂದು ತಿಂಗಳು ಒಂದೊಂದು ಮನೆ.
ಒಂದು ಮನೆ ಇದನ್ನು ಹಂಚಾಕಿದ್ರೆ ನೀವು ಬರ್ತೀನಿ, ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಹಂಚಾಕಿದ್ದಾರೆ, ಮನೆಗೆ ಮನೆಯಲ್ಲೇ ಮಾಡುವುದೆಂದು ಅಂತ ತೋರಿಸ್ತೀನಿ ನಿಮಗೆ.
ಹಾಂ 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 ಹಾಂ
ಯಾಕೆ ಮಾಡಿದ್ದಾರೆ ಅಂದರೆ, ದೇವಸ್ಥಾನಕ್ಕೆ ನಾನು ಹೋಗ್ತೀನಿ, ನೀವು ಬಂದರೆ ಆಗ್ತಾ ಬಿಡ್ತೋ,
ಹಾಂ
ಹೌದು
ಇದೇನೋ ಒಂದು ಸಮಸ್ಯೆ ಬಂದಿರ್ಬೋದು ಅವತ್ತು. ಅವತ್ತು ಇಪ್ಪತ್ತೈದು ನಿಮಿಷದಲ್ಲಿ ಮನೆ ಮನೆಯಲ್ಲೇ ಮಾಡೋಣ ಅಂತ ಯೋಚನೆ ಮಾಡಿದ್ದಾರೆ.
ಹೌದು. ಹ್ಞೂ
ಇದನ್ನು ಮತ್ತೆ ತಿರುಗಾ ಈ ಅಕ್ಕಿ ಹರಾಜಿನ ಶನಿವಾರ ಶನಿವಾರ ಮಾಡ್ತಿತ್ತು.
ಹ್ಞೂ.
ಈಗ ಶನಿವಾರ ಶನಿವಾರ ಮಾಡಲ್ಲ, ತಿಂಗಳಿಗೆ ಒಂದ್ಸರಿ ಮಾಡಿದ್ವಿ.
ಹಾಂ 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 ಹಾಂ
ಗೊತ್ತಾಯ್ತಾ ನಿಮಗೆ? ಆ ಒಂದೇ ಮುಷ್ಟಿ ಅಕ್ಕಿನ ಈಗ ನೋಡಿ, ಇಲ್ಲಿ ಆರ್ಥಿಕವಾಗಿ ಇಲ್ಲಿದೆ ನಿಮಗೆ ಹರಾಜು ಪುಸ್ತಕನೇ ತೋರಿಸ್ತೀನಿ.
ಹಾಂ
ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿದು ತೋರಿಸ್ತೀನಿ, ಇಪ್ಪತ್ತೈದನೇ ಇಸ್ವಿದು ತೋರಿಸ್ತೀನಿ.
ಹಾಂ ಹಾಂ.
ಇಲ್ಲಿ ಇದೇ ಪುಸ್ತಕ ಇಟ್ಕೊಂಡು ನಾನು ನಿಮಗೆ.
ಅಲ್ಲ ಈಗ
ಅಲ್ಲ, ಹರಾಜಾಗಿ ಸೈನ್ ಹಾಕಿ ತಗೊಳ್ಬೇಕು ಪ್ರತಿಯೊಬ್ಬರು. ಈಗ ಹರಾಜು ಹಾಕಿ ಸೈನ್ ಹಾಕಿ ತಗೊಳ್ಬೇಕು ಅಕ್ಕಿನ, ಎಷ್ಟು ಅಕ್ಕಿ ಇದೆ ಅಷ್ಟನ್ನು.
ಹಾಂ ಹಾಂ. ಹ್ಞೂ
ಎರಡು ಸೇರಕ್ಕೆ ಆಗುತ್ತೆ ಅಂತ ಇಲ್ಲಿ ಎಂಟು ಮನೆಗೆ, ಹತ್ತು ಮನೆಗೆ ಎರಡುವರೆ ಸೇರಕ್ಕೆ ಇದೆ, ಎರಡುವರೆ ಸೇರಕ್ಕೆ ಹರಾಜಾಗುತ್ತೆ.
ಹ್ಞೂ.
ಇಂಥವ್ರ ಕೈಲಿ ಇದೆ ಅಂತ ಇಲ್ಲಿ ಬರೆದು ಅವ್ರು ಸೈನ್ ಹಾಕ್ತಾರೆ.
ಓ ಹೋ ಹೋ. ಅಲ್ಲ, ಈಗಲೂ ಅಕ್ಕಿ ಹರಾಜಾಗುತ್ತೆ ಹಾಗೆ ಆಗುತ್ತೆ.
ಆಗುತ್ತೆ. ಆದರೆ ಅದನ್ನು ಬೇರೆ ಥರ ಮಾಡಿದ್ದೀನಿ.
ಹಾಂ
ಕಾಲಾನುಕ್ರಮಕ್ಕೆ ಅಕ್ಕಿನೇ ಇತ್ತು, ಅಕ್ಕಿ ಯಾರಿಗೂ ಬೇಡ ಈಗ ಅಂತ ಹೇಳ್ತಾರೆ ಉದಾಹರಣೆಗೆ.
ಹಾಂ ಹಾಂ ಹಾಂ.
ಯಾಕಂದ್ರೆ ಆರ್ಥಿಕವಾಗಿ ಸ್ವಲ್ಪ ಡೆವಲಪ್ ಆಗಿದ್ವಿ ಆ ಕಾಲದಲ್ಲಿ.
ಹೌದು. ಹಾಂ.
ಇದರಲ್ಲಿ ತುಂಬ ಜನ ಆರ್ಥಿಕವಾಗಿ ಹಿಂದುಳಿದವರೇ ಹಿಡಿದಿದ್ದಾರೆ ಅಕ್ಕಿನ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೇನು ಬಡ್ಡಿ ಇಲ್ಲ, ಚೈತ್ರ ಮಾಸದಲ್ಲಿ ಕಟ್ಟಿದ್ರೆ ಸಾಕಲ್ಲ, ಮತ್ತೆ ಫಸಲು ಬರುತ್ತೆ, ಏನೋ ಒಂದು ವ್ಯವಸ್ಥೆ ಆಗುತ್ತೆ.
ಹಾಂ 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 ಹಾಂ.
ಅವ್ರಿಗೊಂದು ಜೀವನೋಪಾಯ ಆಗಿತ್ತು ಆ ಕಾಲದಲ್ಲಿ ಅಕ್ಕಿ.
ಓ ಹೋ ಹೋ.
ಎರಡು ವರ್ಷ ಅಕ್ಕಿಯೂ ಅವ್ರಿಗೆ ಅವಶ್ಯಕತೆ ಇದ್ದಂಥ ಮನೆಗಳು ಇದಾವೆ ಅನ್ನೋಕ್ಕೆ ನಿಮಗೆ ಹತ್ತಾರು ಜಾಸ್ತಿ ಅವ್ರು ಹಿಡಿದವ್ರದ್ದು ಸೈನ್ ಇದೆ.
ಹ್ಞೂ. ಹೌದು.
ಇಲ್ಲೆಲ್ಲ ಬುಕ್ಸ್ಗಳು ಅಕ್ಕಿ ಹರಾಜಿನ ಪುಸ್ತಕಗಳೇ ಹೇಳಿದ್ದು ನಿಮಗೆ.
ಹ್ಞೂ ಹ್ಞೂ ಹ್ಞೂ. ಓಹೋ.
ಇಷ್ಟಲ್ಲದೆ ಈ ಅಮೌಂಟ್ ಏನು ಮಾಡಿದ್ರು ಅಂತ ಹೇಳ್ಬೋದು ನೀವು.
ಹಾಂ.
ವರ್ಷಕ್ಕೊಂದ್ಸರಿ ರಾಮನವಮಿ ಆಗುತ್ತೆ, ಒಂಬತ್ತು ಹತ್ತು ಹನ್ನೆರಡು ದಿನ ಇಡ್ತೀವಿ ಈಗ.
ಹ್ಞೂ ಹ್ಞೂ ಹ್ಞೂ
ಹತ್ತು ದಿನವೂ ಯಾರ ಮನೆಯಲ್ಲಿ ಈ ವರ್ಷ ರಾಮೋತ್ಸವ ಆಗುತ್ತೆ, ಅದು ಮತ್ತೊಬ್ಬರ ಮನೇಲಿ ಆಗುತ್ತೆ ಒಂದು ವರ್ಷ, ವರ್ಷಕ್ಕೊಬ್ಬರ ಮನೆಯಲ್ಲಿ.
ಹ್ಞೂ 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 ಹ್ಞೂ
ಅವತ್ತು ಹನ್ನೆರಡು ದಿನವೂ ಭಜನೆ ಮಧ್ಯಾಹ್ನ ಕಲ್ಪವೃಕ್ಷ ಪೂಜೆ ಆಗುತ್ತೆ.
ಹ್ಞೂ.
ನಿಮಗೆ ಅದರ ಫೋಟೋ ಹಾಕಿದ್ದೀನಿ ನೋಡಿ, ಒಂದು ಇದು ದೊಡ್ಡ ಫ್ರೇಮ್ ಇರೋದೊಂದು, ಹಾಂ, ಅದು ನಡೆಯುತ್ತೆ.
ಅದೇ ಅದೇ ನೋಡಿದೆ ಹಾಂ.
ರಾಮನಗೆ ನಾರಾಯಣ ಜಗಕ್ಕೆ.
ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.